ಕೊಪ್ಪಳ ಜಿಲ್ಲೆಯಲ್ಲಿ ಬೆಳೀತಕ್ಕಂಥ
ಏ ಲೋಗೋ ಲೋಗೋ ಡೌನ್ ಮಾಡಿ.
ಹಣ್ಣು ಹಂಪಲುಗಳು, ಜೇನುತುಪ್ಪ ಮತ್ತು ಮಶ್ರೂಮ್ ಈ ಒಂದು ಪ್ರದರ್ಶನವನ್ನ, ಮಾರಾಟ ಪ್ರದರ್ಶನವನ್ನ ಇವತ್ತು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಮ್ಮ ಜಿಲ್ಲೆ ತೋಟಗಾರಿಕೆಯಲ್ಲಿ ಅತ್ಯಂತ ಅಮೂಲಾಗ್ರ ಬದಲಾವಣೆಯನ್ನ ಇವತ್ತು ಕಾಣ್ತಾ ಇದೆ. ಕಾರಣ ಏನಪ್ಪಾ ಅಂದ್ರೆ, ರೈತರು ಕಮರ್ಷಿಯಲ್ ಕ್ರಾಪ್ ಇವತ್ತು ಮಾವಿನ ಹಣ್ಣು ಬೆಳೀತಕ್ಕಂಥದ್ದು ಇರ್ಬೋದು, ಬಾಳೆ ಇರ್ಬೋದು, ಅಣಬೆ ಇರ್ಬೋದು, ಜೇನು ಸಾಕಾಣಿಕೆ ಇರ್ಬೋದು, ಇನ್ನೂ ಅನೇಕ ಪೇರ್ಲ ಇರ್ಬೋದು, ಪಪ್ಪಾಯಿ ಇರ್ಬೋದು, ಅನೇಕ ದ್ರಾಕ್ಷಿಯಿಂದ ಹಿಡಿದು ಎಲ್ಲ ಕೂಡ ಇವತ್ತು ಬೆಳೀತಕ್ಕಂಥದ್ದನ್ನ ನಮ್ಮ ರೈತರು ಮಾಡಿ ಮಾರುಕಟ್ಟೆಗೂ ಕೂಡ ಅವಕಾಶವನ್ನು ಒದಗಿಸುವಂತ ಕೆಲಸವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಜಿಲ್ಲಾಡಳಿತ, ತೋಟಗಾರಿಕೆ ಇಲಾಖೆ, ಜಿಲ್ಲಾಧಿಕಾರಿಗಳು ಒಳಗೊಂಡಂತೆ ರೈತರನ್ನ, ವಿಶೇಷವಾಗಿ ರೈತರನ್ನ ಮನವೊಲಿಸಿ, ಮನವರಿಕೆ ಮಾಡಿ ತೋಟಗಾರಿಕೆ ಬೆಳೆಗಳಿಗೆ ಹೆಚ್ಚು ಉತ್ತೇಜನ ಕೊಡ್ತಕ್ಕಂಥ ಕಾರ್ಯಕ್ರಮ ಹಿಂದಿನಿಂದ ಕೂಡ ನಡೀತಾ ಇತ್ತು. ಈಗ ಆ ಬೇರೆ ಬೇರೆ ಕಡೆ ಬೆಳೀತಾ ಇರ್ತಕ್ಕಂಥ ತೋಟಗಾರಿಕೆ ಬೆಳೆಗಳು ಕೂಡ ಇಲ್ಲಿ ಬೆಳೀತಾ ಇದ್ದಾರೆ. ಹಾಗಾಗಿ ಇವತ್ತು ನಮಗೆ ಕನಕಗಿರಿನಲ್ಲಿ ಇವತ್ತು ಒಂದು ಟೆಕ್ನಾಲಜಿ ಪಾರ್ಕ್ ಇವತ್ತು ಸ್ಯಾಂಕ್ಷನ್ ಆಗಿದೆ ಈ ಹಿಂದೆ. ಇವತ್ತು ಅಲ್ಲಿ ಇವೆಲ್ಲವನ್ನು ಕೂಡ ಮಾರಾಟ ಮಾಡಲಿಕ್ಕೆ ಮತ್ತು ಪ್ರೊಕ್ಯೂರ್ಮೆಂಟ್ ಮಾಡಲಿಕ್ಕೆ ಅಲ್ಲಿ ಅವಕಾಶವನ್ನು ಒದಗಿಸಿಕೊಟ್ಟಿದ್ದಾರೆ. ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಜಿಲ್ಲೆ ತೋಟಗಾರಿಕೆನಲ್ಲಿ ಮುಂದೆ ಬರ್ತಾ ಇದೆ ಅಂತೇಳಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಸರ್, ಈಗ ಮತ್ತೊಂದ್ ಕಡೆ ನಾಯಕತ್ವ ಬದಲಾವಣೆ ಸೈಲೆಂಟ್ ಆಗಿದೆ ಸರ್. ಈಗ ಮತ್ತೆ ಪುನಃ ವಾಪಸ್ ಅಂತದೇ ಚರ್ಚೆ ಆರಂಭ ಆಗ್ತಾ ಸರ್.
ಎಲ್ಲ ಮೀಡಿಯಾಗಳ ಸುದ್ದಿ. ಈಗ ನಮ್ಮೆಲ್ಲ ಮುಖಂಡರು ಮಾತನಾಡಿದ್ದಾರೆ, ಅದ್ರ ಬಗ್ಗೆ ಹೆಚ್ಚು ಮಾತನಾಡಕ್ ಹೋಗಲ್ಲ. ಬಟ್ ಪದೇ ಪದೇ ಅದನ್ನೇ ಕೆರಳಿ ಅದನ್ನೇನು ಹೇಳ್ತಕ್ಕಂಥದ್ದಿಲ್ಲ. ನಮ್ಮ ಹೈಕಮಾಂಡ್ ಸ್ಟ್ರಾಂಗ್ ಇದೆ, ಒಳ್ಳೆ ತೀರ್ಮಾನ ತೆಗೆದುಕೊಂತಾರೆ.
ಸರ್, ಈಗ ದೆಹಲಿಗೆ ಹೋಗಿ.